ಓ, ಇದೇನೇ ಯಮ್ಮ, ಹೂವು ಎಷ್ಟು ಚೆನ್ನಾಗೈತೆ. ಚಕ್ಲಿಗೆ ನಿಂಗೆ ತಿನ್ನು ತಿನ್ನು.
ಹೂವು ಕಿತ್ಕೊಂಡೆ ಮವ?
ಏ ಪಂಡಿತರು ಮನೆ ಹತ್ರ ರೋಜಾ ಗಿಡಗಳು ಹಾಕೋರು ಹೇಳು, ಆದ್ರೆ ಒಂದು ಕಿತ್ಕೊಂಬಂದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೋಡು.
ಅಯ್ಯೋ ನಿಮ್ಮ ಮುಂಡ ಮಸ್ತ್ ಹೋಗ್ರಿ.
ಏಮ್ಮ, ಒಂದು 50 ಗ್ರಾಮ್ ನೆಕ್ಲೆಸ್ ಮಾಡಿಸ್ಕೊಡ್ತೀನಿ, ರೇಷ್ಮೆ ಸೀರೆ ತಗೊಂಬರ್ತೀನಿ. ಹಾಂ, ಯಾವಾಗಲೂ ಉಟ್ಕೊಂಡು ಆ ನೆಕ್ಲೆಸ್ ಹಾಕೊಂಡೇ ಇರ್ಬೇಕು ನೀನು. ಹಿಂಗೆ ಇಟ್ಕೊಡ್ದು ಯಾವ ಹಳೆ ಬಟ್ಟೆಗಳು ಹಾಕೊಂಡು ಮದುವೆ ಆದಮೇಲೆ.
ಹ್ಞೂ ಆಯ್ತು ಮಾವ, ಆಯಿತು. ಪಾಪ ಅವಳ ಮದುವೆಯಾಗಿ 50 ಗ್ರಾಮ್ ನೆಕ್ಲೆಸು, ರೇಷ್ಮೆ ಸೀರೆ ಎಲ್ಲ ತಗೊಟ್ರೆ ನಾನು ಎತ್ತೋಗ್ಬೇಕಪ್ಪ. ಓಹ್, ಇವಳಿಗೆ ಇವಾಗ ಒತ್ತಿಡ್ತೇನ ಸುಪ್ನಾತಿಕ. ಹ್ಞೂ, ಎಲ್ಲ ಮುಗಿದ್ಮೇಲೆ ಬಂದವಳೆ ನಾನು ದಲಿಕ್ಲಿ ಅಂತ. ಲೇ, ಯಾವಳ ಅವಳು? ಇವಳು ಇವಳು ಹಿಂಗಂತವಳು ನನ್ನ ಯಾವಳ ಅವಳು ಅಂತ.
ಅವಳೆ ಸುಶೀಲಿ.
ಓಹೋ, ನೀವೇನ ಸುಶೀಲಿ? ಏನೇ ಮಾಡ್ತಾ ಇದೀಯ ನೀನು ಇಲ್ಲಿ? ಕಣ್ಣಕ್ಕೆ ಕಾಣಿಸ್ತಾ ಇಲ್ಲ, ನಿಂತ್ಕೊಂಡಿರೋದು?
ಏನು ಮಾಡ್ತಾಳೆ? ನಾನು ನೋಡ್ಕೊಂತಾವಳೆ. ಅವಳ ಸುದ್ದಿ ನಿಂಗೆ ಯಾಕೆ? ಏನಕ್ಕೆ ಬಂದಿರೋದು ಇಲ್ಲಿಗೆ ನೀನು? ಇಷ್ಟಿನಿಂದ ಇಲ್ದಿದ್ದು ಇವತ್ತೇನಕ್ಕೆ ಬಂದಿರೋದು? ಇಷ್ಟಿನಿಂದ ಗಂಡ ಸತ್ತವನ ಬದುಕವನ ನೋಡೋಕ್ಕಾಗಿಲ್ಲ, ಇವತ್ತು ಬಂದವಳು ಇಲ್ಲಿ ಬಾಯ್ ಬಡ್ಕನಕ. ನಡಿ ಇಲ್ಲಿಂದ, ಜಾಕಾಲಿ ಮಾಡೆ.
ನಾನ್ಯಾಕೆ ಜಾಗ ಖಾಲಿ ಮಾಡಲೆ? ನಾನ್ಯಾಕೆ ಜಾಗ ಖಾಲಿ ಮಾಡಲಿಲ್ಲ? ಏನೋ ಇವಳನ್ನ ಮದುವೆ ಆಗ್ತಾ ಇದೆಯಂತೆ? ಹಾಂ.
ಹ್ಞೂ, ಆತ ಇದ್ದೀನಿ ಮದುವೆ. ಇವಾಗ ನಿಂಗೇನು ಬಾಧೆ?
ಅದೇಂಗೆ ಮದುವೆ ಮಾಡ್ಕೊಂತೀಯ ನಾನಿರುವಾಗ? ಹಾಂ.
ಎಲ್ಲನ ಹೊಟ್ಟೋಗ್ಬಿಡು ಹಾಳಾಗಿ, ನಮ್ಗೇನಾಗಬೇಕು?
ನಾನ್ಯಾಕೋ ಎಲ್ಲ ನಾಳೆ ಹೋಗ್ಬೇಕು? ನಾನ್ಯಾಕೆ ಹೋಗ್ಬೇಕು? ಹಾಂ.
ಇವಾಗ ಯಾಕೆ ಬಂದು ನಾನು ನೆಮ್ಮದಿ ಹಾಳು ಮಾಡ್ತಾ ಇದೀಯಾ? ಏನು ನಿನ್ನ ಕೆಲಸ ಇದೆ? ನಡಿ. 6 ತಿಂಗಳಾಯ್ತು ನಾನು ಇಲ್ಲಿಗೆ ಬಂದು, 6 ತಿಂಗಳಿಂದ ಒಂದು ದಿವಸನೂ ತಿರುಗಿ ನೋಡಿಲ್ಲ, ಇವಾಗ ಬಂದವಳು ತಡಿ.
ನಾನೀಗ ಮೊದಲೇ ಹೇಳ್ತಿರುವಾಗ ನೀನು ಇನ್ನೊಂದು ಮದುವೆ ಹೆಂಗತ್ತೀಯ ಹೆಂಗತ್ತೀಯ?
ಏಯ್, ಇದಕ್ಕ ನಿಂಕ ಸಂಬಂಧ ಇಲ್ಲ, ಓದ್ತಾ ಇರ್ಬೇಕು ಇಲ್ಲಿಂದ. ನಾನು ಮದುವೆ ಆತೀನಿ, ನೋಡ್ತಾ ಇರು. ಹೆಂಗಾತಿ ಹೆಂಗಾತಿ ಅಂದ್ರೆ ಆತೀನಿ.
ವಾ, ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಊರ್ ಬಾಗ್ಲಾಕಕ್ ಬಂದಂತೆ ಇವಳು ಸುಪ್ನಾತಿ. ಇವಾಗ ಬಂದಿದ್ಯಲ್ಲ ಲೇ? ಹಾ, ನಿನ್ನ ಮಗಳಿಗೆ ಏನ್ ಬುದ್ಧಿ ಕಲ್ಸಿದ್ಯಮ್ಮ? ಏನ್ ಬುದ್ಧಿ ಕಲ್ಸಿದ್ಯಾ? ಸಂಸಾರಗಳು ಹಾಳು ಮಾಡೋ ಬುದ್ಧಿ ಕಲ್ಸಿದ್ಯಾ? ಅಯ್ಯೋ, ಅಲ್ಲೇ ನಿಂತವ್ ಕೇಳಮ್ಮ, ನಂಗೇನ್ ತಿಳಿದ? ಲೇ, ಯಾವಳವಳು? ಮದ್ವೆ ಆಗಿರೋನ ಹತ್ರ ಏನ ನಿನ್ ಕೆಲ್ಸ? ಏನ್ ನಿನ್ ಕೆಲ್ಸ?
ಅವಳು ಸುದ್ದಿಗೆ ಹೋಗ್ಬೇಡ, ಅವಳು ಸುದ್ದಿಗೆ ಏನೋ ಹೋಗಿದ್ದೆ ಅಂದ್ರೆ ಬೀಳ್ತಾವೆ ಏಟುಗಳು ನಿಂಕ. ಆಯ್ತಾ? ನಡಿ ಇಲ್ಲಿಂದ, ಓದ್ತಾ ಇರ್ಬೇಕು, ಬರ್ಕೊಡ್ದಿಲ್ಲಕ್ ನೀನು.
ಏಯ್, ನಮ್ಮ ಮಾವನು ನನ್ನ ಇಷ್ಟ, ನೀನ್ ಅವಳ ಕೇಳಕ, ನೀನ್ ಅವಳ ಕೇಳಕ. ಹೋಗಿ ಇಲ್ಲಿಂದ. ನಾನು ಇಷ್ಟು ದಿನ ಆಯ್ತು ಬಂದು, ಇವಾಗ ಬಂದವಳು ತಡಿ ಮಾತಾಡಕ್ಕ. ಏನಮ್ಮ ಕಾಮಾಕ್ಷಕ್ಕ, ಸರಿಯಾಗಿದ್ಯಾ ಬಿಡು ನೀನು. ನಾನೇನಮ್ಮ ಅಂತ ಮಾಡಬಾರ್ದು ಮಾಡಿರೋದು ನಿಂಕ ಸರಿಯಾಗಿದ್ಯಾ ಅಂತ ಹೇಳ್ತಾ ಇದೀಯಾ? ಅಲ್ಲ, ನಾನು ಇಲ್ದಿದ್ ನೋಡಿ ನಾದ್ನ ಮಗಳನ್ನ ಕಟ್ತಾ ಇದೀಯಾ ಮೈದಂತ? ಹಾ, ಅದೇ ಪಂಗ ನಂಕ. ಹ್ಞೂ, ಅದೇ ಪಂಗ. ನೀನಿಲ್ಲ ಅನ್ಬಿಟ್ಟು ಕಟ್ತಾ ಇದ್ದೀನಿ. ಹೋಗಿಲ್ಲತ್ತ, ಇವಾಗ ಬಂದವಳೆ ನನ್ನ ಗಂಡ ಹೆಂಗವನೋ ಅಂತ ನೋಡಕ್ಕ. ಇಷ್ಟಿನಿಂದ ಬಗ್ಗು ನೋಡಿಲ್ಲ, ಇವಾಗ ಬಂದವಳೆ. ಅಲ್ಲ, ಮೊದಲೇ ಇವಾಗ ಇವ್ನು ಇನ್ನೊಂದು ಮದ್ವೆ ಅದೆಂಗತ್ತಾನೆ ಅದೆಂಗತ್ತಾನೆ? ನನ್ಗೇನ್ ತಿಳಿದಮ್ಮ ತಾಯಿ, ನನ್ಗೇನ್ ತಿಳಿದು? ಈಗ ಕೈ ಕಾಲು ಇಲ್ದಿರ ಬಿದ್ದಿದ್ನೋ ಅವನ್ನ ಸರಿ ಮಾಡಿದ್ದೀನಿ, ಅವನ ಆ ಕೆಲಸ ಮಾಡ್ತಾವನೆ. ನನಗೇನು ತಿಳಿದು? ನೀನುಂಟು ನಿನ್ ಗಂಡುಂಟು, ಆಯ್ತಾ? ಅವನು ಇಲ್ಲಿಗೆ ಬಂದಾಗಿಂದ ಒಂದು ದಿವಸ ನಾನು ಸತ್ತವನ ಬದುಕವನ ಅಂತೇನೋ ನೋಡಕ್ ಬಂದಿದ್ಯಾ ನೀನು? ಇವಾಗ ಬಂದಿದ್ಯಾ? ಹಾ,
ನೀನಾಗನ ಅವಳ ಮದುವೆ ಆಗಿದ್ದೀಯ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು. ಏಯ್, ಕೊಡೋಗೆ ಕೊಡೋಗೋ, ಕೊಡ್ತಾ ಇರೋಗೋ, ನನ್ಗೇನಾಗ್ಬೇಕು? ಕೊಟ್ರೆ ಕೊಡ್ತೀಯಾ?
ಅಲ್ಲೇ ಸಾಯೋವರೆಗೂ ಜೈಲಾಗೆ ಕೊಳಿಬೇಕು ನೀನು, ಹಂಗ ಮಾಡಿಸ್ತೀನಿ.
ಏಯ್, ಹೋಗು ಇಲ್ಲಿಂದ ಅಂತ ಹೇಳ್ತಾ ಇದ್ರೆ ಏನ್ ನಿಂದು ಗಾಂಚಲೆ? ಓದ್ತಾ ಇರ್ಬೇಕು ಇಲ್ಲಿಂದ.
ಓಹೋ, ಏನಮ್ಮ ಸುಶೀಲಮ್ಮ, ಇವತ್ತು ನಮ್ಮನೆ ದಾರಿ ಕಾಣಿಸ್ತೇನಮ್ಮ? ಇವತ್ತು ಗಂಡ ಇನ್ನೊಂದು ಮದುವೆ ಆತನ ಅಂದಿದ್ಕ ಓಡ್ ಬಂದಿದ್ದೇನು ಎದ್ದು ಬಿದ್ದು? ಹಾಂ, ಏನಕ್ಕೆ ಬಂದೆ? ಅವನ ಜೀವನ ಅವನಿಷ್ಟ, ಅವನು ಏನನ್ನ ಮಾಡ್ಕೊಂತಾನೆ.
ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು. ನಾನು ಇವಾಗ ಇನ್ನೊಬ್ಬಳನ್ನ ಅದು ಹೆಂಗೆ ಮದ್ವೆ ತಾನೆ?
ಕೊಡೋಗು, ಯಾರು ಬೇಡ ಅಂತಂದ್ರು ಕೊಡೋಗು.
ಕೊಟ್ಬಿಟ್ಟು ಆ ಪೊಲೀಸವ್ರನ್ನ ಕರ್ಕೊಂಬೋಗು, ಇನ್ನೂ ಸುಲಭ ಆಗ್ತದೆ, ನಾವು ಮಾತಾಡ್ತೀರಲ್ಲ ಪೊಲೀಸರ ಹತ್ರ.
ಶಾನ್ ಬಗ್ರಿಗೆ ನ್ಯಾಯ ಒಪ್ಪಿಸ್ತೀನಿ, ನ್ಯಾಯ ಸೇರಿಸ್ತೀನಿ.
ಏಯ್ ಶಾನ್ ಹೋಗ್ಕಂದ್ರೆ ಅವ್ರ ಅಪ್ಪನ ಕೇಳೋಗೋ, ನನ್ಗೇನಾಗ್ಬೇಕು ನನಗೇನಾಗಬೇಕು ಅಂತ ಅವ್ರ ಅಪ್ಪನ ಕೇಳೋಗೋ.
ವಾ, ಹಂಗೇನೋ ಮರ್ತೋಗ್ಬಿಟ್ಟೇನೋ?
ಏಯ್ ಹೋಗಿ ಇಲ್ಲಿಂದ ಅಂತ ಐತೆ, ತಿರ್ಗಾ ಮಾತಾಡ್ತೀಯಾ? ಅದ್ಯಾರಕ್ಕೆ ನ್ಯಾಯ ಒಪ್ಪಿಸ್ತೀಯ ಒಪ್ಸೋಗು, ಯಾರು ಕಂಪ್ಲೇಂಟ್ ಕೊಡ್ತೀಯ ಕೊಡೋಗೋ. ನನ್ನ ಮದುವೆ ಆಗೋದೇ ಸರಿ.
ಇರು, ಶಾನ್ ಬಗ್ರಿಗೆ ನ್ಯಾಯಕ್ಕೆ ಒಪ್ಪಿಸ್ತೀನಿ ಇರು, ನ್ಯಾಯ ಸೇರಿಸ್ತೀನಿ ಇರು.
ಇವಾಗ ಬಂದವಳು, 6 ತಿಂಗಳಿಂದ ತಿರುಗಿ ನೋಡಿಲ್ಲ, ಇವಾಗ ಬಂದವಳು ಮಾತಾಡಕ್ಕ.
ಏಯ್, ತಿರ್ಗಿ ಶಾನ್ ಬಗ್ರ ಹತ್ರಕ್ಕೆ ಹೋದಳ, ಅದೊಂದು ರಾಮಾಯಣನೇನಾ?
ಅದಕ್ಕೆ ಹೋದ್ರೆ ಹೋದ್ರೆ ಬಿಡತ್ಗೆ, ಅಪ್ಪನ ನ್ಯಾಯಕ್ಕೆ ಹೋಗಿದ ತಕ್ಷಣ ನಾನು ಹೋಗ್ಬಿಡ್ತೀನ?
ಲೇ, ಈಗ ಎಷ್ಟನಾಗಲಿ ಬೀಗ್ರು, ಆ ಅಪ್ಪನ ಮಾತಕ್ಕೆ ನಾವು ಮರ್ಯಾದೆ ಕೊಡಬೇಕು.
ನಿನಗೆ ಬೇಕು, ನನಗಲ್ಲ.
ಏಯ್, ನಿನ್ಕೋ ನಿಮ್ಮ ಅಣ್ಕೋ ಅದೆಲ್ಲ ಚೆನ್ನಾಗಿರಲ್ಲ. ಏ ಸುಶೀಲಿ, ಸುಶೀಲಿ ಬಾರ ಇಲ್ಲಿ, ಹೋಗ್ಬೇಡ ಬಾರ ಇಲ್ಲಿ. ಶಾನ್ ಬಗ್ರಿಗೆ ನ್ಯಾಯ ಕೊಡ್ತೀನಿ ಅಂದಿದ್ದಕ್ಕೆ ಎಲ್ಲರಿಗೂ ಇವಾಗ ದಿಗ್ಲಿಟ್ಕೊಂಬಿಡ್ತಾ? ಹಾ, ಇಷ್ಟೊತ್ತು ಹಂಗೆ ಹಂಗೆ ಅಂತ ಮಾತಾಡ್ತಾ ಇದ್ರೆ ಶಾನ್ ಬಗ್ರಿಗೆ ನ್ಯಾಯ ಕೊಡ್ತೀನಿ ಅಂದಿದ ತಕ್ಷಣ ಸುಶೀಲಿ ಸುಶೀಲಿ.
ಸುಶೀಲಮ್ಮ, ಆಗಿದ್ದಾಗೋಯ್ತು. ಏನೋ ಇವಾಗ ಅವರಿಬ್ಬರ ಮಧ್ಯೆ ಹೆಚ್ಚು ಕಮ್ಮಿ ಆಗ್ಬಿಟ್ಟತೆ, ಇವಾಗ ಏನೂ ಮಾಡೋಕ್ಕಾಗಲ್ಲ. ನೀನು ಬಂದ್ಬಿಡೋಗಮ್ಮ ಇಲ್ಲಿಕ, ನೀನು ಬಂದ್ಬಿಡು. ಆ ಮಗು ಇಲ್ಲೇ ಇರ್ತಾಳೆ, ಹೆಂಗೋ ಆರಾಮಾಗಿ ಇಟ್ಕೊಂಡಿರಿ. ಏನೋ ತೋಟದಾಗ ಬೆಳಗ್ಲಿಕ್ಕೊಂಡು ತೋಟದಾಗ ಕೆಲಸ ಮಾಡ್ಕೊಂಡು.
ಹ್ಞೂ ಹ್ಞೂ ನೋಡು ಹೆಂಗೆ ಹೇಳ್ತಾವನೆ. ಅದೆಲ್ಲ ನಾನು ಒಪ್ಪಲ್ಲ, ನಾನು ಇಲ್ಲಿಗೆ ಬರಲ್ಲ, ನಾನು ನಮ್ಮ ಅಪ್ಪನ ಮನೆಗೆ ಇರ್ತೀನಿ.
ಇರೋಗು, ಯಾರು ಬೇಡ ಅಂತ ಹೇಳಿದ್ರು. ಇಲ್ಲಿಗೆ ಬಂದ್ರೆ ನಿಂಗೆ ಬರೋಕ್ಕಿಲ್ಕ ಕಷ್ಟ, ಯಾಕಂದ್ರೆ ಮೈ ಬಗ್ಸಿ ಕೆಲಸ ಮಾಡ್ಬೇಕಲ್ಲ ಅದಕ್ಕೆ.
ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ನಾನು ಹೋಗಿ ಶಾನ್ ಬಗ್ರ ಹತ್ರ ನ್ಯಾಯ ಕೇಳ್ತೀನಿ. ಲೇ ಬೇಡ ಬಾರೆ, ಏನೋ ಕುತ್ಕೊಂಡು ಮಾತಾಡೋಣ ಬಾರೆ. ಆಯಪ್ಪನವ್ರಿಗೂ ಹೋಗ್ಬೇಡ, ಬೇಜಾರು ಮಾಡ್ಕೊಂತಾನೆ. ಈಗ ಒಳ್ಳೆ ಮಾತನ್ನ ಕೇಳಿದ್ರೆ ಅರ್ಥ ಆಗಲ್ಲ. ಅಲ್ಲಲ್ಲೇ ನಿಂಕೇನೋ ಬಂದಿರೋದ್ಲೇ, ಬರಬಾರ್ದಲ್ಲೇ ರಾಜ. ಅವಳಿಗೆ ಮದುವೆ ಆಗದೆ ಅವಳ ಗಂಡ ಮನೆಗೆ ಆರಾಮಾಗಿರೋದು ಬಿಟ್ಬಿಟ್ಟು ಇಲ್ಲಿ ನಮ್ಮ ಪ್ರಾಣ ತಿಂತಾವಳೆ ಇವಳು. ಅಟ್ಟುತ್ತೋಗ ಇಲ್ಲಿ ಕೂತವಳಲ್ಲ ಇವಳು, ಏನು ತಿಳಿತಿದ್ದಂಗೆ ಮಳ್ಳಿ ಕೂತಾಗೆ ಸುಪ್ನಾತಿ ಸುಬ್ಬೆ. ಇವಳು ಮಾಡಿದ ಕೆಲಸ ಇವತ್ತು ನೋಡಿ ನಮ್ಮ ಸಂಸಾರ ಏನ್ ಗತಿಗೆ ಬಂತು. ನನ್ನ ಮಗಳು ಇವಾಗ ಒದ್ದೋಡ್ಸಿ ಯಾರು ಬೇಡ ಅಂತಂದ್ರೆ ಅವಳ ಗಂಡ ಮನೆಗೆ ಅವಳು ಬಿದ್ದಿರ್ಲಿ.
ಹ್ಞೂ ಯಾಕೆ ಹೇಳು, ಯಾಕೆ ಬಂದ್ಬಿಡು.
ಲೇ ಬಾಯಿ ಮುಚ್ಕೊಂಡು ಕೂತ್ಕಡ ಕೂತ್ಕೊಳ್ಳಲ್ಲ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ಅವತ್ತೆ ಸತ್ತೋಗಿದ್ದಿದ್ರೆ ಇವತ್ತು ನಮ್ಗೆ ಕರ್ಮನೆ ಎತ್ತಾ ಇರಲಿಲ್ಲ.
ಏಯ್, ಏನು ಮಾತಂತ ಮಾತಾಡ್ತಾ ಇದೀಯ ಬಿಡ.
ಶಾನ್ ಬಗ್ರ ಹತ್ರಕ್ಕೆ ಹೋತಾಳ ಅವಳು, ಕೂಗ್ತಾರಿನ್ನ ರಜಕಟ್ಟದಕ್ಕೆ ನ್ಯಾಯ ಪಂಚಾಯತಿಕ. ಏನ್ ಮಾತಾಡ್ತೀನಿ ನೀನು ಅಲ್ಲೋಗಿ?
ನನಗ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತೀನಿ.
ಯಾಕಣ್ಣ
ಲೇ, ಇದಕ್ಕ ನಂಗೆ ಸಂಬಂಧ ಇಲ್ಲ. ಹಾಂ, ನನಗೇನು ತಿಳಿತಪ್ಪ.
ನಂಗೂ ಅಷ್ಟೇನಾ, ನಂಗೂ ಏನ್ ತಿಳಿದು.
ಯಾಕದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಿ? ಹಾಂ.
ಈಗ ನೀ ಮಾಡೋ ಅಲ್ಕ ಕೆಲ್ಸಕ್ಕ ನಮ್ಮನ್ಯಾಕಪ್ಪ ಸಾಕ್ಷಿ ಕತ್ಯ? ಈಗ ನಿಮ್ಮ ಅಕ್ಕನುಂಟು, ನಿಮ್ಮ ಅಕ್ಕನ ಮಗಳುಂಟು. ಅಮ್ಮ ನಂಗೇನ್ ತಿಳಿತಮ್ಮ, ನಂಗೇನ್ ತಿಳಿದು? ಮುಚ್ಚ ಬಾಯಿ ಲೇ, ಮುಚ್ಚ ಬಾಯಿ ಸಾಕು. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನಂಗೇನ್ ತಿಳಿತು ಅಂತ ಇದೆಯಾ? ಏನಕ್ಕೆ ಕರ್ಕೊಂಡಾಗ ರೂಮಾಗ ಬಿಡ್ಬೇಕಾಗಿತ್ತು ನೀನು? ಏನಕ್ಕೆ ಬಿಡ್ಬೇಕಾಗಿತ್ತು? ನಂಗೇನ್ ತಿಳಿಯಲ್ಲ ಅನ್ಕೊಂಡಿದ್ದೀನಿ. ಅದಕ್ಕೆ ಮುಚ್ಚಬೇಕು ಬಾಯಿ. ನೀನ್ ತೋಡಿದ್ದಳಕ್ ನೀನೇ ಬಿದ್ದಿದ್ಯಾ, ಬಿದ್ದು ಒದ್ಲಾಡು. ಮವ ನಾನು ಓದ್ತೀನಿ ಮವ, ನನ್ನ ಪಡ್ಕ ಯಾಕೆ ಬೇಕು ನಂಗೆ ಇದೆಲ್ಲ ತಲೆನೋವು.
ಅಲ್ಲೇ ಯಮ್ಮ, ಇವಾಗ ನನ್ ಕಷ್ಟ ಬಂದದ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟು ಹೋಗ್ತೀಯ ನೀನು? ಹಾಂ, ನಾನು ನಿನ್ನೆಷ್ಟೋ ನಂಬಿದ್ನಲ್ಲೇ.
ಮವ ನೀನ್ ಬಿಟ್ಬಿಟ್ಟು ಹೋಗ್ತೀನಿ ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ನೋಡ, ಅಮ್ಮನೇನೋ ನ್ಯಾಯ ಕೊಡ್ತೀನಿ ಅಂತ ಹೋತಾವಳೆ.
ಕೊಡ್ಲಿ ಸುಮ್ಮನೆ, ಯಾರು ಮಾತಾಡ್ತಿದ್ರು ನಾನು ಮಾತಾಡ್ತೀನಿ, ನೀನೇನು ಭಯ ಪಡಬೇಡ.
ಹ್ಞೂ ಮಾತಾಡ್ತಾನೆ ಮಾತಾಡ್ತಾನೆ, ಅವನ ಮಕ್ಕ ಅಷ್ಟು ಬೆಂಕಿಕ್ಕ.
ಕೊಡ್ಲಿ ಸುಮ್ಮನೆ, ಕೊಡ್ಲಿ, ನಾನು ಮಾತಾಡ್ತೀನಿ ಸುಮ್ಮನೆ.
ಇದ್ಯಾಕಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹಾಂ ಯಾಕೋ ಇಲ್ಲಪ್ಪ. ಮಗು ಎಲ್ಲ ಮಗುವ ಮನು ಎತ್ತದ್ನ? ಆ ಊರ್ಗ್ ಹೋಗೋನೆ. ನೀನಾಕ ಊರ್ಗ್ ಹೋಗಿಲ್ಲ, ಇಲ್ಲೇ ಇದೀನ? ಎಷ್ಟು ದಿನ ಆಯ್ತು ಬಂದು? ಹಾಂ ಎತ್ಕ ಬ್ಯಾಗು ಬ್ಯಾಗ್ ಎತ್ಕ, ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಎತ್ತೋಗಿದ್ದೆ ಈ ಬಟ್ಟೆಗ್ಲಾಗೆ? ಆ ಎತ್ತ ಹೋಗಿದ್ನಿ ಮಗಳ್ಕ ರೆಡಿ ಆಗಕ್ಕೆ ಊರಾಗ ಹೋಗಿ ಬಿಟ್ಬಿಟ್ಟು ಬರ್ತೀನಿ. ಬೇಡ ಬೇಡ, ಇನ್ನ 2 ದಿವಸ ಇಲ್ಲೇ ಇರ್ಲಿ. ಯಾಕೋ ಅಳ್ತಾವಳೆ? ಹ್ಞೂ ಅಳ್ತಾವಳೆ, ಹೋಗ್ ಹೋಗ್ ಬಟ್ಟೆಗ್ಲಾಕ ಹೋಗ್ ನೀನ್ ಹೋಗಿ. ಏಯ್ ಕಾಂತಿ, ಮಗಳನ್ನ ಊರಾಗ ಬಿಟ್ಬಿಟ್ಟು ಬರ್ತೀನಿ. ಬೇಡ ಹೋಗುವ, ನಾನು ಕರ್ಕೊಂಡು ಹೋಗ್ತೀನಿ, ಹೋಗ್ ನೀನು. ಯಾಕೆ ಯಾಕೆ ಅಳ್ತಾ ಇರೋದಾ? ಹಾಂ ನಾನೊಂದು ಅನ್ಕೊಂಡಿದ್ನಿ, ಅದೊಂದು ಆಗೋಯ್ತು. ಎಂಥ ಕೆಲಸ ಆಗೋಯ್ತಮ್ಮ? ಹಾಂ ಅಲ್ಬೇಡ, ಸುಮ್ಮನೆ ಸುಮ್ಮನೆ ಮನೆ ಕೂತ್ಕೊಂಡಿದ್ರೆ ಅದೊಂದು ಆಲೋಚನೆ ಇದೊಂದು ಆಲೋಚನೆ ಅಂತ. ಅಲ್ಲೇ ಪಕ್ಕದೂರ್ಗ ಬಟ್ಟೆಗಳು ಹೇಳ್ಕೊಡ್ತಾರಂತೆ, ಹೋಗಿ ಅದನ್ನ ಕಲ್ಕೊಂಡು ಇಲ್ಲಿ ಇದ್ದಿದ್ಕನ. ಇಲ್ಲಿ ಇದ್ದಿದ್ದಕ್ಕನ ಅಂತಂದ್ರೆ ಏನ್ ತಿರ್ಗಾ ನಾನು ಅಲ್ಕೋತೀನಿ ಅಂತ ಅನ್ಕೊಂಡಿದ್ದೀನಮ್ಮ ನೀನು? ಇನ್ನೇನು ಮಾಡ್ತೀಯಮ್ಮ, ಇನ್ನೇನು ಮಾಡ್ತೀಯಾ? ಸಾಧ್ಯವೇ ಇಲ್ಲಮ್ಮ. ಇಷ್ಟೆಲ್ಲ ಆದ್ಮೇಲೂ ನಾನು ಅವ್ರ ಮನೆಗೆ ಹೋಗ್ತೀನಿ ಅಂತಂದ್ರೆ ನಾನು ಇದ್ದೂ ಪ್ರಯೋಜನ ಇಲ್ಲ ಅಷ್ಟೇ. ನಾನಂತೂ ಹೋಗಲ್ಲಮ್ಮ, ನನ್ನ ಪ್ರಾಣ ಹೋದ್ರೂ ಹೋಗಲ್ಲ. ನನಗೆ ಬೇಕಾಗಿಲ್ಲ ಅವ್ರ ಸಂಬಂಧ ಅಷ್ಟೇ. ಹಂಗೆಲ್ಲ ಅನ್ಬೇಡಮ್ಮ, ಹಂಗೆಲ್ಲ ಅನ್ಬೇಡ. ಗಂಡ ಇಟ್ಕೊಂಡೇ ಇವಾಗಿನ ಕಾಲದಾಗ ಈ ಒಂದು ಹೆಣ್ಣು ಬದುಕಿ ಬಾಳೋದು ಕಷ್ಟ. ನೀನು ಗಂಡನ ಬಿಟ್ಬಿಟ್ಟು ಬಂದರೆ ಜನ ಸುಮ್ಮನೆ ಇರ್ತಾರೇನೆ, ಬಾಯಿಗೆ ಬಂದಂಗೆ ಆಡ್ಕೊಂತಾರಷ್ಟೇ. ಬಟ್ಟೆಗಳು ಹೊಲಿಯೋದು ಆ ಕಲ್ಕಮ್ಮ, ಒಂದು ಜಾಕೆಟ್ ಹೊಲ್ಕೊಟ್ರೆ 100 150 ಬರ್ತದೆ. ಬಟ್ಟೆಗಳು ಹೊಲಿಯೋದು ಕಲ್ಕಮ್ಮ ನೀನು, ನನ್ನ ಮಾತು ಕೇಳೇ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನನ್ನ ಮಾತು ಕೇಳೇ ಅಂತ ಇದೆಯಾ ನೀನು? ನಾನು ಏನೋ ಅಂತ ಅನ್ಕೊಂಡು ಹೋದ್ನೆ, ಅದು ಏನೋ ಆಗೋಯ್ತು. ಏನು ಮಾಡ್ತೀಯ, ನನ್ನ ಹಣೆ ಬರೋದು ಚೆನ್ನಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಊಟ ತಿನ್ನಡಿ, ಆ ಬಟ್ಟೆಗಳಲ್ಲಿ ಹತ್ರಕ್ಕ ಕರ್ಕೊಂಡೋಗ್ತೀನಿ, ಅಲ್ಲಿ ಹೇಳ್ಕೊಡ್ತಾರಂತೆ ಬಟ್ಟೆಗಳಲ್ಲಿ ಅದು. ಅದ ನಾನು ಕಲ್ಕೊಂಡು ನಡಮ್ಮ, ಸುಮ್ಮನೆ ಮನೆ ಕುತ್ಕೊಂಡು ಏನು ಮಾಡ್ತೀಯಾ, ಬೇಜಾರನ್ನ ಕಳೀತದೆ. ಆಯ್ತು ಬಿಡು, ಬಟ್ಟೆಗಳಲ್ಲಿ ಅದನ್ನ ಕಲ್ಕೊಂತೀನಿ. ಹೋಗು, ಇಲ್ಲಿಂದ ಒಂದು 3-4 ಜನ ಹೋಗ್ತಾರೆ, ಅವ್ರ ಜೊತೆಗೆ ಹೋಗಿ ಇವತ್ತು ಸೇರಿಸ್ಬಿಟ್ಟು ಬರ್ತೀನಿ. ಮುಂದುವರಿಯುವುದು.